ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಬೆಳಗಿನ ತಿಂಡಿಗೆ ಅವರೆಕಾಳು ಹುಸ್ಲಿ, ನಾರ್ಮಲಾಗಿ ಮಾಡೋ ಥರನೇ ಹುಸ್ಲಿ, ಡ್ರೈ ಹುಸ್ಲಿ ಅಲ್ಲ, ಸ್ವಲ್ಪ ಗ್ರೇವಿ ಥರ ಇರೋವಂಥದ್ದು. ಸೊ ಇದನ್ನು ಮಾಡೋದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಟ್ ಮಾಡಿರೋ ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ
ಬಿಡಿಸಿಟ್ಕೊಂಡಿರುವಂಥ ಅವರೆಕಾಳು ಮತ್ತು ಇದಕ್ಕೆ ಉಪ್ಪು, ಖಾರಕ್ಕೆ ಖಾರದ ಪುಡಿ ಅಥವಾ ಹಸಿರು ಮೆಣಸಿನ್ಕಾಯಿ ಆಪ್ಷನ್ ನಿಮ್ಮದೇ, ಯಾವ್ದು ಬೇಕೋ ಹಾಕ್ಕೊಳ್ಬೋದು. ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಧನಿಯಾ ಪೌಡರು, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ 3 ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು, ಪಲ್ಯ ರೆಡಿ ಆಗುತ್ತೆ. ಇದ್ರ ಜೊತೆಗೆ ನಾನು ದೋಸೆನ ಮಾಡಿದ್ದೆ. ದೋಸೆ ಕೂಡ ಅಷ್ಟೇ ಮಸಾಲೆ ದೋಸೆ ಥರ ಸಖತ್ತು ಚೆನ್ನಾಗಿ ಬಂದಿರುತ್ತೆ, ಕ್ರಂಚಿಯಾಗಿ ಕೂಡ ಸ್ಪಾಂಜಿಯಾಗಿನೂ ಮಾಡ್ಕೊಳ್ಬೋದು.
ಸಾಫ್ಟ್ ಆ್ಯಂಡ್
ಒಂದೇ ಸರಿನ ಎರಡು ರೀತಿ ಕೂಡ ಮಾಡ್ಕೊಳ್ಬೋದು. ದೋಸೆ ಸರಿಗೆ ಸ್ವಲ್ಪ ಸಕ್ಕರೆನ ಮತ್ತು ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟು ಅದನ್ನು ಆ್ಯಡ್ ಮಾಡಿ ದೋಸೆನ ಬಿಟ್ಟರೆ ಮಸಾಲೆ ದೋಸೆ ಥರನೇ ಬರುತ್ತೆ. ಸೊ ಇನ್ನು ನಾರ್ಮಲ್ ಆಗಿರೋವಂಥದ್ದು ಸ್ಪಾಂಜಿಯಾಗಿ ಬರುತ್ತೆ. ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅದನ್ನು ಅಷ್ಟೇ, ಯಾವ ಥರ ಬೇಕೋ ಆ ಥರ. ಪ್ರೇಯಾಂಶ್ಗೆ ಊಟ ತಿಂಡಿ ಮಾಡಿಸೋದಕ್ಕೆ ಇವಾಗ ಫೋನ್ನ ಫುಲ್ ಅವಾಯ್ಡ್ ಮಾಡಿದ್ದೀವಿ. ಸ್ವಲ್ಪ ಫೋನ್ ಕೇಳ್ತಾ ಇದ್ದ ಮೊದಲೆಲ್ಲ ತುಂಬಾ, ಫೋನ್ ಇಲ್ಲ ಅಂತಂದರೆ ನೀರು ಕುಡಿಯಲ್ಲ ಅನ್ನೋ ಅಷ್ಟಕ್ಕೆ ಬಂದುಬಿಟ್ಟಿದ್ದ. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟಾಗಿ ಒನ್ ಡೇ ಊಟನೇ ಕೊಟ್ಟಿರಲಿಲ್ಲ ಅವನಿಗೆ. ಹೊಟ್ಟೆ ತುಂಬ ಹಸ್ತಿದ್ದಾಗ ಅವನೇನೆ ಊಟ ಬೇಕು ಅಂತ ಹೇಳಿ ಊಟನ ಮಾಡ್ದ. ಹೆಂಗೆ ಅದಾದಮೇಲೆ ಊಟ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತಂದರೆ, ಈ ಥರ ಟ್ರ್ಯಾಕ್ಟರ್ ಮೇಲೆ ಕೂರಿಸೋವಂಥದ್ದು, ವೆಹಿಕಲ್ ಯಾವುದಿರುತ್ತೋ ಅದು, ಸೈಕಲ್ ಆಗಿರ್ಬೋದು, ಗಾಡಿ ಆಗಿರ್ಬೋದು, ಅದ್ರ ಮೇಲೆ ಕೂರಿಸೋದು, ಇಲ್ಲ ದಾರಿನಲ್ಲಿ ಯಾರು ಓಡಾಡ್ತಿರ್ತಾರೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಸೋ ಅಂಥದ್ದು, ಏನಾದರೂ ಆಗಿ ಡೈವರ್ಟ್ ಮಾಡಿ ಪಾಪುನ ಊಟ ಮಾಡಿಸೋದಕ್ಕೆ ಟ್ರೈ ಮಾಡ್ತಿದ್ದೆ. ಅದಾದಮೇಲೆ ಅವನೇ ಅದಕ್ಕೆ ಅಡ್ಜಸ್ಟ್ ಆದ. ಅಮ್ಮ ಟ್ರ್ಯಾಕ್ಟರ್ ಹತ್ರ ಹೋಗೋಣ, ಗಾಡಿ ಹತ್ರ ಹೋಗೋಣ ಬಾ ಅಂತ ಹೇಳಿ ಊಟ ತಿಂಡಿ ಎಲ್ಲ ಕರೆಕ್ಟಾಗಿ ಅವನಿಗೆ ಎಷ್ಟು ಬೇಕೋ ಅಷ್ಟು ಊಟ ಮಾಡಿಬಿಟ್ಟು ಸಾಕು ಅಂತ ಹೇಳಿ ವಾಪಸ್ ಕರ್ಕೊಂಡು ಬರ್ತಾನೆ. ಅವನಿಗೆ ತಿಂಡಿನೆಲ್ಲ ತಿನ್ನಿಸ್ಕೊಂಡು ಕರ್ಕೊಂಡು ಬಂದೆ. ಕುಶಾಲಿನಿಗೆ ಮಲ್ಲಿಗೆ ಇದ್ಲು ಇನ್ನೂ. ಅವಳಿಗೆ ಫ್ಯಾನು ಅಥವಾ ಕೂಲರು ಯಾವುದಾದ್ರೂ ಕೂಡ ಓಡ್ತಾನೇ ಇರಬೇಕು, ಜಸ್ಟು ಸೌಂಡಿಗೋಸ್ಕರ ಅಷ್ಟೇ. ಆಚೆ ಸೌಂಡು ಕೇಳೋದಿಲ್ಲ ಇದನ್ನು ಫ್ಯಾನು ಅಥವಾ ಕೂಲರ್ ಹಾಕಿದ್ರೆ ಅಂತ ಹೇಳಿ ಅದನ್ನು ಹಾಕಿರ್ತೀವಿ. ಹಾಗೆ ಇಲ್ಲಿ ಮಧ್ಯಾಹ್ನಕ್ಕೆ ಅಂತ ಹೇಳಿ ಸಾಂಬಾರು ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ರೆಸಿಪಿ ಸಖತ್ತು ಚೆನ್ನಾಗಿರುತ್ತೆ. ಇಲ್ಲಿ ನಾನಿಲ್ಲಿ ಕುಕ್ಕರ್ನಲ್ಲಿ ಬಿಡಿಸಿಟ್ಕೊಂಡಿರೋಂಥ ಅವರೆಕಾಳು, ನುಗ್ಗೆ ಸೊಪ್ಪು ಮತ್ತು ಕಟ್ ಮಾಡಿರೋಂಥ ಹುರುಳಿಕಾಯಿ ಇದಿಷ್ಟೂ ಹಾಕಿ ಒಂದೆರಡು ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ ಕಾಳಿಗೆ. ಕುಕ್ಕರ್ನಲ್ಲಿ 3 ವಿಷಲ್ ಕೂಗಿಸ್ಕೊಳ್ಬೇಕು. ಹಾಗೆ ಸಾಂಬಾರಿಗೆ ಖಾರನ ಮಾಡೋದಕ್ಕೆ ಒಂದು ಚಿಕ್ಕ ಬಾಣಲೆನಲ್ಲಿ ಸ್ವಲ್ಪ ಎಣ್ಣೆ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಕಾಳು ಮೆಣಸು, ಸ್ವಲ್ಪ ಜೀರಿಗೆ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದೆಲ್ಲದನ್ನು ಕೂಡ. ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೆ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡಿ ಇದನ್ನು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಸ್ವಲ್ಪ ಆ ಬಿಸಿನಲ್ಲೇ ಫ್ರೈ ಮಾಡಿದ್ರೆ ಸಾಕಾಗುತ್ತೆ ಇದು. ಇದ್ರ ಜೊತೆಗೆ ಇಲ್ಲಿ ನಾನು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಟೊಮೆಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಹಾಗೆಯೇ ಧನಿಯಾ ಪುಡಿ ಅಥವಾ ಹುರ್ಗಾಳು ಪುಡಿ ಅಂತ ಏನು ಕರಿತೀವಿ ಅದು. ಇದನ್ನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಗಸಗಸೆ 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿರುವಂಥದ್ದೆಲ್ಲ ತಣ್ಣಗಾದಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಗ್ರೈಂಡ್ ಮಾಡಿ ಇಟ್ಕೊಳ್ಳೋವಂಥದ್ದು. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು, ತರ್ತರಿಯಾಗಿದ್ದರೆ ಚೆನ್ನಾಗಿರೋದಿಲ್ಲ ಬಸ್ಸಾರು. ಈಗ ಸಾಂಬಾರು ಯಾವ ಪಾತ್ರೆಗೆ ಮಾಡ್ತೀರಾ ಆ ಪಾತ್ರೆಗೆ 1 ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲದನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಏನಿರುತ್ತೆ ಸಾಂಬಾರ್ದು ಅದನ್ನು ಹಾಕಿ ಸ್ವಲ್ಪ ಮಸಾಲೆನ ನೀರು ಹಾಕ್ಕೊಳ್ದೇನೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಹಾಗೆಯೇ ಕಾಳು ಏನು ಬೆಂದಿರುವಂಥದ್ದು ಬಸ್ತಿರ್ತೀರಲ್ಲ ನೀರು, ಆ ನೀರನ್ನು ಕೂಡ ಕಂಪ್ಲೀಟಾಗಿ ಇದಕ್ಕೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದನ್ನು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಬಸ್ಸಾರು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಕಾಳು ಒಗ್ಗರಣೆಗೆ ಹಾಕೋದಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕಟ್ ಮಾಡಿರೋಂಥ ಈರುಳ್ಳಿ, ಹಾಗೆ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕಿಲ್ಲ, ಬೇಕಂದರೆ ಹಾಕ್ಕೊಳ್ಬೋದು. ಎಲ್ಲ ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಏನು ಬಸ್ತು ತೆಗೆದಿಟ್ಕೊಂಡಿರ್ತೀವಿ ಕಾಳು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕಾಳಿಗೆ ಆಲ್ರೆಡಿ ಉಪ್ಪನ್ನು ಹಾಕಿರೋದ್ರಿಂದ ಉಪ್ಪು ಎಷ್ಟು ಬೇಕು ನೋಡಿ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಜಾಸ್ತಿ ಉಪ್ಪಾಗುತ್ತೆ. ಸಾಂಬಾರು ಕಾಳು ಎಲ್ಲದನ್ನು ರೆಡಿ ಮಾಡಿಟ್ಟು ನನಗೊಂದು ಮಗು ಮಲಗಿತ್ತಲ್ಲ, ಸೊ ಆ ಟೈಮಲ್ಲಿ ಒಂದು ಟೀ ಮಾಡ್ಕೊಂಡು ಕುಡಿಯೋದು, ಕಾಫಿ ಮಾಡ್ಕೊಂಡು ಕುಡಿಯೋದು, ಅದಾದ್ರೇ ಒಂದು ಆರಾಮ್ ಅನಿಸೋವಂಥದ್ದು. ಹೆಣ್ಮಕ್ಳಿಗೆ ಮನೆ ಕೆಲಸ ಎಲ್ಲ ಮುಗಿಸಿದ ಮೇಲೆ ಒಂದೊಳ್ಳೆ ಕಾಫಿ ಅಥವಾ ಟೀ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ಇಲ್ಲಿ ಟೀನ ಮಾಡ್ಕೊಂಡು ಕುಡಿಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಟೀ ಮಾಡ್ತಾಯಿದ್ದೀನಿ. ಇದು ಸ್ಪೆಷಲ್ ಟೀ. ಈ ಒಂದು ಚಳಿಗಾಲದಲ್ಲಿ ನಮ್ಮನೆಯಲ್ಲಂತೂ ಈ ರೀತಿಯಾಗಿರುವಂಥ ಟೀಯನ್ನು ಮಾಡ್ಕೊಳ್ಳೋದು ಜಾಸ್ತಿ. ಇದಕ್ಕೆ ಶುಂಠಿ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಲವಂಗ, ಕಾಳು ಮೆಣಸು, ಜೀರಿಗೆ, ಹಾಗೆಯೇ ಏಲಕ್ಕಿ, ಈ ರೀತಿ ತುಂಬಾ ತುಳಸಿ ಎಲೆ ಇದ್ದರೆ ತುಳಸಿ ಎಲೆನ ಸೇರಿಸ್ಕೊಳ್ತೀವಿ. ಈ ಥರ ಎಲ್ಲದನ್ನು ವೆರೈಟಿಯಾಗಿ ಹಾಕಿ ಮಾಡುವಂಥದ್ದು. ಗಂಟ್ಲಿಗೆ ಕುಡಿತಾ ಇದ್ದರೆ ಆರಾಮ್ ಅನ್ನಿಸ್ಬೇಕು. ಗಂಟ್ಲು ಕಡ್ತ ಆಗಿರ್ಬೋದು, ಕಫ, ಕೆಮ್ಮು ಎಲ್ಲ ಕೂಡ ಹೊರಟೋಗ್ಬೇಕು ಆ ಟೀ ಕುಡಿದ್ರೆ.
ನೋಡಿ, ಇಲ್ಲಿ ಒಂದು ಕುಶಾಲಿನಿಗೆ ಅಂತ ಹೇಳಿ ಒಂದು ಡ್ರೆಸ್ಸನ್ನು ತರಿಸಿದ್ದೀನಿ. ಇದಂತೂ ಸಖತ್ ಇಷ್ಟ ಆಯಿತು ನನಗಂತೂ. ಕ್ವಾಲಿಟಿ ವೈಸು ಅಷ್ಟೇ, ಹಾಗೆಯೇ ಸ್ವಲ್ಪ ಕೂಡ ಇರಿಟೇಟ್ ಆಗೋದಿಲ್ಲ ಎಲ್ಲೂ ಮಕ್ಕಳಿಗೆ. ಅಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಲೈನಿಂಗ್ ಕೊಟ್ಟು ಓವರ್ಲಾಕ್ ಮಾಡಿ ನೀಟಾಗಿದೆ, ತುಂಬಾ ಕ್ಯೂಟಾಗಿದೆ. ಇದನ್ನು ಖುಷಿಗೆ ಮಂಡೆ ತಗ್ಸೋವಾಗ ಅಂತ ಹೇಳಿ ಅಜ್ಜಿ ಆರ್ಡರ್ ಮಾಡಿ ತರಿಸ್ಕೊಂಡಿರೋ ಅಂಥದ್ದು. ಇದನ್ನು ಹಾಕಿದಾಗ ಹೇಗೆ ಕಾಣ್ತಾಳೆ ಅಂತ ಹೇಳಿ ಮಂಡೆ ತೆಗ್ಸೋ ವ್ಲಾಗನ್ನು ಮಾಡಿದಾಗ ಅದರಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಸು ತುಂಬಾ ಕೇಳ್ತಾ ಇದ್ದೀರಾ, ಅದನ್ನೆಲ್ಲ ವೀಡಿಯೋಸ್ ಶೇರ್ ಮಾಡಿದ್ದೀನಿ ಆಲ್ರೆಡಿ, ಒಂದು ಸಲ ಚೆಕ್ ಮಾಡಿ. Thanks for watching.